uttita nara ja sura tattvyam devamanikam uttita tik golinda uttita And. ನಿನ್ನ ನನ್ನ ಜಯಶಾಲೆಗೆ ಬರಲಿ ಅಂತ ಬೇಡ್ಕೊಂಡೆ ಅಣ್ಣ ತಂಗಿ ಸವಿತಾ ಈ ನಿನ್ನ ಪ್ರಸಾದವು ನಾನು ಯುದ್ಧಕ್ಕೆ ಹೊರಡುವ ಮುನ್ನ ನನಗೆ ಪ್ರೀತಿಯ ಉಸಿರಾಗಲ್ಲ ಯುದ್ಧಕ್ಕೆ ಅಂತ ಒಂದ್ ಕಡೆ ಸಂತೋಷವಾದ್ರೆ ಮತ್ತೊಂದು ಕಡೆ ನೀ ನನ್ನ ಬಿಟ್ಟು ಹೋಗ್ತಾ ಇದೀಯ ಅಂತ ತುಂಬ ಹೋಗ್ತಾ ಇದೆಯ ಭಾರತದ ನೆಲವನ್ನು ಕಬಳಿಸಲು ಬಂದ ಪಾಪಿ ಪಾಕಿಸ್ತಾನದ ವಂಚಕರನ್ನು ಒದ್ದು ಓಡಿಸಲು ಹೊರಟಿದ್ದಾನೆ ನನ್ನ ತಮ್ಮ ಸಿಪಾಯಿಯಾಗಿ ನನ್ನ ತಮ್ಮನ ತೋಳಬಲದ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ ಅಮ್ಮ ಅಪಾರವಾದ ನಂಬಿಕೆ ಇದೆ ಅಯ್ಯೋ

అంతవ ఆ కాగ్గుబడయలు సిలభవల్మ్మా ఈ రాధి వీర ఈ నిన్న అన్నది అష్టన్న రవిరాజ సవీత ಈ ನಿನ್ನ ಸವಿಯಾದ ಮಾತನ್ನು ಕೇಳಿ ಕರಗಿತಮ್ಮ ನನ್ನ ಮನ ಅಣ್ಣ ನಮ್ಮ ತಂಗಿ ತುಂಬಾ ಜಾಣಿ ಬಂಗಾರದಂತ ತಂಗಿ ನಮ್ಮ ಮುದ್ದು ತಂಗಿ ನೀನ್ ಹೇಳುವ ಮಾತು ಸತ್ಯವಿದೇರಣ ಆನಂದದ ಆಗಸವನ್ನೇ ಹೊತ್ತು ನಿಂತಿರುವ ಈ ನನ್ನ ಪ್ರೀತಿಯ ತಂಗಿಗೆ ಎಷ್ಟು ವರ್ಣಿಸದರೂ ಸಾಲದಪ್ಪ ಅಣ್ಣ ಪತಿವೃತೆಯ ಪಾವಿತ್ರತೆಯನ್ನು ಹೊತ್ತಿರುವ ಈ ನನ್ನ ತಂಗಿಯ ಕೊರಳಲ್ಲಿ ಒಂದು ಕರಿಮಣಿ ಕಟ್ಟಿಸಿದರೆ ಎಷ್ಟೊಂದು ಶೋಭೆ ಪ್ರೀತಿಗೆ ಪಾತ್ರವಾಗಿರುವ ಈ ನನ್ನ ಪ್ರೀತಿಯ ತಂಗಿಗೆ ಪ್ರೇಮದ ಸಿಂಹಾಸನದ ಮೇಲೆ ಕೂಡಿಸಿ ತೂಗು ಯಾಲೆ ಆಡಿಸುವ ಗಂಡನನ್ನೇ ಹುಡುಕೋಣಪ್ಪ ತಂಗಿ ಗಂಡ ಎಂದ ಕೂಡಲೇ ಮುಖದ ಕಳೆನೇ ಬೇರೆ ಆಯಿತು ತಂಗಿ ಈ ನಿನ್ನ ಉದ್ದಾದ ಮುಖಕ್ಕೆ ಮುತ್ತಿನಂತ ವರವನ್ನೇ ಹುಡುಕುತ್ತೇನೆ ಒಟ್ಟಿನಲ್ಲಿ ನನ್ನ ತಂಗಿ ಸದಾ ನಗು ನಗುತ್ತಾ ಇರಬೇಕು ನಿನ್ನ ಸಂತೋಷವೇ ನನ್ನ ಸಂತೋಷ ಜನನೀಯ ಜನ್ಮ ಭೂಮಿ ಎಂಬಂತೆ ನನಗೆ ಒಡ ಹುಟ್ಟಿದ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ನಿಜ ಅದೇ ನನ್ನ ತಂಗಿ ನಾನು ಬಸ್ ಬಸ್ಟ್ಯಾಂಡ್ ಬಿಟ್ಟು ಹಾಗೆ ಹೊಲಕ್ಕೆ ಹೋಗಿ ಬರುತ್ತೇನೆ ನೀನು ನೀನು ನಾನು ಏನು ಬರುವುದೇ ಹುಚ್ಚಿ ಒಂದು ವೇಳೆ ಅಪ್ಪಿ ತಪ್ಪಿ ಹೂವಿನಂತಿರುವ ನಿನ್ನ ಪಾದಕ್ಕೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ಅಮ್ಮ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ಅಣ್ಣ ನಿಮ್ಮ ಅಣ್ಣನ ಜೊತೆ ಹುಟ್ಟಿ ಬಂದಿರುವ ನಾನೇ ಭಾಗ್ಯಶಾಲಿ ಅಣ್ಣ ನೀವು ಮಾನವ ನಾನಲ್ಲಮ್ಮ ಜಾತಿಯ ಭೂತವನ್ನು ಹೊಡೆದೊಡಿಸಿ ಮೇಲು ಕೇಳೆಂಬ ತಾರತಮ್ಯ ಮಾಡದೆ ಸಮಾನತೆಯ ಸಮಾಜವನ್ನು ಬಯಸಿದ ಜಗಜ್ಯೋತಿ ಬಸವೇಶ್ವರರಮ್ಮ ದೇವ ಮಾನವ ಅಷ್ಟ ಐಶ್ವರ್ಯಗಳಿಗೆ ಆಸೆ ಮೋಸ ಹೋಗಿರುವ ಈ ಕೆಟ್ಟ ಪ್ರಪಂಚದಲ್ಲಿ ಏಕಾಂಗಿಯಾಗಿ ತಪಗೈದ ನನ್ನಪ್ಪ ಬಿಜಾಪುರದ ಸಿದ್ದೇಶ್ವರ ಮತ್ಸರಗಳನ್ನ ಭಸ್ಮ ಮಾಡಿ ವಿಶ್ವಕ್ಕೆ ಶಾಂತಿ ಮಂತ್ರವನ್ನು ಹೇಳಿದ ನನ್ನಪ್ಪ ಮುಗಳಕೂಡದ ಎಲ್ಲಾ ಲಿಂಗ ನಮ್ಮ ತಂಗಿ ನಾ ನಲ್ಲಮ್ಮ ದೇವಮಾನವಾ ನಾ ನಲ್ಲಮ್ಮ ಸತ್ಯವಾದ ಸತ್ಯವಾದ ಮಾತನ್ನೇ ಹೇಳಿದೆ ಅಣ್ಣ ಹಾ ತಂಗಿ ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಈ ಸಹೋದರನನ್ನು ಆನಂದದಿಂದ ಒಂದು ಹಾಡನ್ನು ಹೇಳಿ ಆನಂದದಿಂದ ಕುಳಿಸಿ ಕೊಡಮ್ಮ ಈ ನಿನ್ನ ಸಹೋದರನನ್ನು ಅಣ್ಣ ನೀನು ಕೇಳಿದೆ ಹೆಚ್ಚ ನನ್ನ ಹಾಡೋದು ಹೆಚ್ಚಾ ಅಂತ ಮಿನಿಮೋಸ್ಕರ ಹಾಡ್ತೀನಿ ಸರಿನಾ Yeah. <laughs> ਇਲਵਾ ਬਾਹੇ ਕਰਵਾ ਤਾਰੀ ಹಾಡು ತಟ್ಟಿ ನನ್ನ ಹೃದಯದಲ್ಲಿ ಇಜ್ೆ ಕೊಡು ಅಣ್ಣ ನೀ ನಿನ್ನ ಇಷ್ಟವಾದ ಶಾಖಿಗೆ ಪೈಸೆ ಮಾಡಿದಿನಿ ಬಾ ನಾ ನಡೆಯಮ್ಮ ಓ ಶೇಷಾಂ باہر ಓ ಇಷ್ಟು દિવસಗಳ ನಂತರ ನೆನಪಾಯಿತೇನೋ ಈ ಸ್ನೇಹ ತಂದ ಅದೇನಲ್ಲಿ ೇನೋ ಇದ್ದಕ್ಕಿದ್ದ ಹಾಗೆ ಮಾಡ್ತಾ ಇಲ್ವೇನು ಕುತ್ತಿಗೆ ಕತ್ತಿ ಎಲಗಿನಂತೆ ನೇ ತಾಡುತ್ತಿದೆ ರವಿರಾಜ್ ಅಂದಾಗ ಈ ಬಡವರ ಹೊಟ್ಟೆಗೆ ಅನ್ನ ಹೇಗೆ ಸಿಗಬೇಕಪ್ಪ ಹೇಗೆ ಸಿಗಬೇಕು ಯಾಕೋ ನೀನು ದಿನಾಲು ಕೆಲಸಕ್ಕೆ ಹೋಗುವುದಲ್ವೇನೋ ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ ಮಾಡಿ ಕೈ ಚಾಚಿ ಕಾಸು ಕೇಳಿದರೆ ಕುತ್ತಿಗೆಗೆ ಕೈ ಕೊಟ್ಟು ಬಿಟ್ಟರಪ್ಪ ಬಿಟ್ಟನಪ್ಪ ಗೌಡ ಗೌಡ ಅಷ್ಟೇ ಅಲ್ಲ ರವಿರಾಜ್ ಆ ಗೌಡರ ಹತ್ತಿರ ನಾನು ಸಾಲ ಮಾಡಿದ್ದು ಐದು ಸಾವಿರ ಅದಕ್ಕೆ ಅವನು ಬಡ್ಡಿ ಸೇರಿಸಿ ಹದಿನೈದು ಸಾವಿರ ಎಂದು ಹೇಳುತ್ತಿರುವನಪ್ಪ ಶಿವಕಾತ ಗೌಡ ಅದಲ್ಲದೆ ಈ ಸಾಲ ತೀರಿಸುವುದು ನಿನ್ನಿಂದ ಆಗಲಾರದು ನಿನ್ನ ತಂಗಿಯನ್ನು ನನ್ನ ಮನೆಯ ಕೆಲಸಕ್ಕೆ ಕಳಿಸಿ ಎಂದು ಹೇಳಿದರಪ್ಪ ಶಶಾಂಕ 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 ಏನು ಮಾಡಲಿ ರವಿರಾಜ ಒಂದು ಕಡೆ ಸಾಲದ ಭಾರ ಇನ್ನೊಂದು ಕಡೆ ಬಡತನದ ಭೂತವನ್ನು ಹತ್ತಿರುವುದಾದವು ಮಾತನಾಡಲಾಗದೆ ಮೂಕನಾಗಿ ಸ್ನೇಹಿತರ ಸವಿದ ನೆನಪಿಗಾಗಿ ನಿನ್ನ ಮನೆಯ ಬಾಗಿಲಿಗೆ ಶಶ ಶಶ ಈ ನಿನ್ನ ಮಾತು ಕೇಳಿ ನನ್ನ ಕರುಳು ಹಿಂಡಿದಂತೆ ಆಗುತ್ತದೆ ಶಶಿ ಹಿಂಡಿದಂತೆ ಆಗುತ್ತದೆ ನಾನು ನಿನಗೆ ಎಷ್ಟು ಸಾರಿ ಹೇಳಿದ್ದೆ ಶ್ರೀಮಂತರ ಸಹವಾಸ ಬೇಡ ಎಂದು ಕೇಳಿ ಕೇಳ್ತೀವೋ ಇಷ್ಟೆಲ್ಲ ನಡೆದರೂ ಈ ವಿಷಯ ನನಗೇಕೆ ತಿಳಿಸಲಿಲ್ಲೋ ನನ್ನನ್ನು ಕ್ಷಮಿಸಿ ಬಿಡು ರವಿರಾಜ್ ಈ ನಿನ್ನ ಜೀವನ ಸಂತೋಷದಿಂದ ಸುಗಮವಾಗಿ ಸಾಗುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತುಕೊಂಡರೆ ನಿನ್ನ ನಗುಮುಖ ಹಾರಿ ಹೋಗಬಹುದೆಂದು ಈ ವಿಷಯ ತಿಳಿಸಲಿಲ್ಲ ಹೋಗಲಿ ಬಿಡು ಶಶಾಂತ್ ಈಗಲಾದರೂ ನಿನ್ನ ಕೊರಗನ್ನು ನನ್ನ ಮುಂದೆ ಹೇಳಿದೆಯಲ್ಲ ಅಷ್ಟೇ ಸಾಕು ಯಾವಾಗ ಬದ್ದೆ ಶಶಾಂಕ್ ಈಗ ಅವಲೇ ಬಂದೇ ರಣಜಿತ್ ರವಿರಾಜ ನೀನು ತುಂಬಾ ಅದೃಷ್ಟವಂತನಪ್ಪ ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಅನ್ವನ್ಯವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುವ ಅಣ್ಣ ಎಂದರೆ ನೀನೇ ರವಿರಾಜ್ ನೀನು ಆದರೆ ನನ್ನ ಜೀವನದಲ್ಲಿ ಬಡತನವೆಂಬ ಭೂತ ಬಿರುಗಾಳಿಯಾಗಿ ಬೀಸಿ ನನ್ನ ನೆಮ್ಮದಿಯನ್ನೇ ಹಾರಿಸಿಕೊಂಡು ಹೋಗಿಬಿಡ್ತೀನಿ ತಂಗಿಗೆ ಪ್ರೀತಿಯ ಮಾತು ಹೇಳದಷ್ಟು ದೃಷ್ಟ ರವಿರಾಜ್ ದೃಷ್ಟ ಏ ಹುಚ್ಚಪ್ಪ ಯಾರು ಅದೃಷ್ಟವಂತರೋ ನಾನು ಅದೃಷ್ಟವಂತನೆ ಅಲ್ಲ ಕಣ ಈಗಿನ ಕಾಲದಲ್ಲಿ ಕಾಮುಕರಾಗಿ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತೋರುವ ದುಷ್ಟರು ಅದೃಷ್ಟವಂತರು ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ವೀರ ಯೋಧರು ಹೋರಾಡುವುದು ಇಲ್ಲಿ ಭ್ರಷ್ಟ ರಾಜಕಾರಣಗಳು ಹಾರಾಡುವುದು ಒಂದೇ ದೇಶದ ಸಲುವಾಗಿ ಎಷ್ಟೋ ವೀರ ಯೋಧರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ ಅವರ ಬಗ್ಗೆ ಒಬ್ಬರಾದರೂ ವಿಚಾರ ಮಾಡಿದರೇನು ಈ ಕೈಲಾಗದ ಬಂಡರು ಚಂಡರು ನೀನು ಹೇಳುವ ಮಾತು ಅಣ್ಣ ಆದರೆ ಸತ್ಯವೆನ್ನುವ ಉಸಿರು ನಿಮ್ಮಿಬ್ಬರ ಸ್ನೇಹದಲ್ಲಾದರೂ ನೆಲೆಸಿದೆಯಲ್ಲ ಅಷ್ಟೇ ಸಾಕು ಸತ್ಯದ ಸಾಹಸಿಯಪ್ಪ ಈ ನಿನ್ನಣ್ಣ ಬಡವರ ಬಂದು ಈ ಹಳ್ಳಿಯ ಹೊಲಿ ಹೋಗಲಿ ಬಿಡು ರವಿರಾಜ್ ಈ ಸಮಾಜದ ಹಾಳು ಚಿಂತೆ ನಮಗೇಕೋ ನೀನು ನನಗಿಂತಲೂ ಹೆಚ್ಚು ಓದಿದವನು ನಿನ್ನ ಕಲಿತ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನೋ ಈ ಸಮಾಜ ಲಂಚದ ಆಸೆಗಾಗಿ ನಿನ್ನ ಭವಿಷ್ಯವನ್ನು ಹಾಳು ಮಾಡಿದರಲ್ಲೋ ಭ್ರಷ್ಟ ರಾಜಕಾರಣಿಗಳು ದುಡ್ಡಿದ್ದವನು ದಡ್ಡನಿದ್ದರೂ ದೊಡ್ಡವನೆಂದು ಹೇಳುತ್ತಿದೆ ಈಗಿನ ಸಮಾಜ ರಾಜಕೀಯ ಮಾಡುವುದಕ್ಕಾಗಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಕೈಯಲ್ಲಿ ಬಾಟ್ಲಿ ಕೊಟ್ಟು ಕೋಟ ಹಾಕು ಎಂದು ಹೇಳುತ್ತಿದೆ ಈಗಿನ ರಾಜಕೀಯ ಪಕ್ಷಗಳು ಬಾಟ್ಲಿ ಕೊಟ್ಟಾಕ್ಷಣ ಕುಡಿದ ಮತ್ತಿನಲ್ಲಿ ಮಾಡಿಕೊಂಡ ಹೆಂಡತಿಯನ್ನು ಮರೆತು ಕುಡಿದು ಕುಣಿದು ಕುಪ್ಪಳಿಸುತ್ತಿದೆ ಈಗಿನ ಹಾಳು ಸಮಾಜ ನೀನು ಹೇಳುವ ಒಂದೊಂದು ನುಡಿಯು ಸತ್ಯದ ಉಸಿರನ್ನೇ ಎಳೆಯುತ್ತಿದೆ ರವಿರಾಜ್ ಆದರೆ ಈ ಅನ್ಯಾಯವನ್ನು ಅಡಗಿಸಲು ಅವನವನಿದ್ದಾನೆ ಈ ಊರಿನಲ್ಲಿ ಸೂರ ಈ ಸಮಾಜದ ಮೂಲೆ ಮೂಲೆಯಲ್ಲಿ ತುಂಬಿಕೊಂಡು ನಿಂತಿದೆ ಅನ್ಯಾಯ ಅಂದಾಗ ಒಬ್ಬರಿಂದ ಸಾಧ್ಯವೇನೋ ಧರ್ಮವನ್ನು ಬೆಳೆಸಲು ನುಡಿಯದಿರು ಶಶಾಂಕ ಸಾಧ್ಯವೆಂಬ ಮಾತನ್ನು ಬಂಡ ಪುಂಡ ಪುಂಡಾರುಗಳಿಗೆ ಗಂಡು ಗಲಿಯಾಗಿ ಅನ್ಯಾಯವನ್ನೇ ಮೆಟ್ಟು ನಿಂತಿರುವ ಈ ಸಿಡಿದ ಸಿಪಾಯಿ ಹಣವಂತರ ಅಟ್ಟಹಾಸವನ್ನು ಅಡಗಿಸುವುದೇ ಈ ಸಿಪಾಯಿಯ ಸವಾಲು ಮೆಚ್ಚಿದೆ ರಣಜಿತ್ ಮೆಚ್ಚಿದೆ ನಿನ್ನ ಮಾತಿಗೆ ಲೇ ಶಶಾಂಕ್ ಕೇಳಿದೇನೋ ನನ್ನ ತಮ್ಮ ನಾಡಿದ ಮಾತನ್ನು ಗೌಡ ನಾಡಿದ ಮಾತಿಗೆ ತಲೆ ತಗ್ಗಿಸಿಕೊಂಡು ಬಂದಿ ಎಲ್ಲ ನಾಚಿಕೆ ಆಗ್ಬೇಕು ನಿನ್ನ ಜನ್ಮ ಹೇಳಿ ಒಂದು ವೇಳೆ ನಿನ್ನ ಜಾಗದಲ್ಲಿ ನಾನೇನಾದರೂ ಇದ್ದಿದ್ದೆ ಆದರೆ ಅವನ ಧ್ಯೇಯವನ್ನು ಬಗೆದು ರಕ್ತ ಕುಡಿತಿದೆ ರಕ್ತ ಏನು ಮಾಡಲಿ ರವಿರಾಜ್ ನನಗೂ ನಿನ್ನಷ್ಟೇ ರೋಷಾವೇಶ ಬರುತ್ತಿದೆ ಆ ಗೌಡನ ಹೇಯ ಕೃತ್ಯಗಳನ್ನು ನೆನೆಸಿಕೊಂಡರೆ ಆದರೆ ಮನೆಯಲ್ಲಿ ಬೆಳೆದು ನಿಂತ ತಂಗಿಯಿದ್ದಾಳೆ ದುಡ್ಡಿನ ದರ್ಪದಿಂದ ಸೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿರುವ ಕಟಕನ ಕೈಗೆ ಕುರಿ ಸಿಕ್ಕರೆ ಕಚ್ಚಿ ಕಡಿದು ತಿನ್ನುವದೆ ಹೊರತು ಕರಡೆ ತೋರ ಸಾಕಿ ಬೆಳೆಸಿದ ಕುರಿ ಕಟಕರ ಬಾಯಿಗೆ ಬಲಿಯಾಗಿದೆ ಎಂದು ದುಃಖಿಸಲಿ ಅಥವಾ ಶ್ರೀಮಂತರ ಸ್ವಾಧೀನವಾಗಿದೆ ಎಂದು ಗೈ ಹೇಳು ಏನು ಹೇಳಲಿ ಶಿಶಾಕಿ ನಿನ್ನ ಮಾತು ಕೇಳಿ ನಾನು ನಾನು ಮೌನನಾದೆ ಈ ಹಳ್ಳಿಯ ಹುಲಿಯಾಗಿ ನೀನೇ ಈ ರೀತಿ ಮಾತನಾಡಿದರೆ ಹೇಗಣ್ಣ ಹುಲಿ ಯಾವತ್ತು ಹುಲಿ ಆಗಬಾರದು ಅಣ್ಣ ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ವಿದೇಶಿಯರನ್ನು ಒದ್ದು ಓಡಿಸುವುದು ಈ ನಮ್ಮ ಭೂತಾಯಿಯನ್ನು ವಶಪಡಿಸಿಕೊಳ್ಳಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ ಅಣ್ಣ ನೀನೇ ಈಗ ನೀನು ಈಗಲೇ ಆ ಗೌಡನ ಅರ್ ಕರ್ಮದ ಕೂಟಕ್ಕೆ ನುಗ್ಗಿ ಗರ್ಜಿಸು ಹುಲಿಯಂತೆ ರಣಜಿತ್ ಈಗಲೇ ನಾನು ಆ ಗೌಡನ ಮನೆಗೆ ಹೋಗಿ ಬರುವೆ ಯಶಾಂಕ್ ನಿನ್ನ ಸಾಲವನ್ನು ನಾನು ತೀರಿಸಿ ಬರುತ್ತೇನೆ ನೀನು ಇಲ್ಲೇ ಇರು ಹ ತಂಗಿ ಸವಿತಾ ನನ್ನ ಸ್ನೇಹಿತನಿಗೆ ಊಟ ಬಡಿಸಮ್ಮ ಆಯ್ತನಾ ಹಾ ರಣಜಿತ್ ನಿನ್ನನ್ನು ಹಾಗೆ ಬಸ್ ಸ್ಟ್ಯಾಂಡಿನವರಿಗೆ ಬಿಟ್ಟು ಬರುತ್ತೇನೆ ಬಾರಪ್ಪ ಹೋಗೋಣ ಅಣ್ಣ ಬರುವಾಗ ನನಗಿಷ್ಟವಾದ ಮಲ್ಲಿಗೆ ಹೂ ಹಸಿರು ಸೀರೆ ಎಲ್ಲ ತೆಗೆದುಕೊಂಡು ಬರಬೇಕು ಆಯ್ತಮ್ಮ ನನ್ನ ಮುದ್ದು ತಂಗಿ ನೀನು ನಿನಗೆ ಇಷ್ಟವಾದ ಸೀರೆ ಹೂ ತಪ್ಪದೇ ತರುತ್ತೇನಮ್ಮ ಅಣ್ಣ ನೀನಲ್ಲಿ ಸರಿಯಾಗಿ ಊಟ ಮಾಡಬೇಕು ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅಣ್ಣ ಆಗಾಗ ಪತ್ರ ಬರಿತಾ ಇರಬೇಕು ಅಷ್ಟೇ ಅಲ್ಲ ನಿನಗೇನಾದ್ರೂ ಶೀತ ನೆಗಡಿ ಕೆಮ್ಮು ಏನಾದರೂ ಆದ್ರೆ ಶುಂಠಿ ಕಾಯಿಸ್ಕೊಂಡು ಕುಡಿಬೇಕು ಸರಿನಾ ಆಯ್ತಮ್ಮ ನೀನು ಹೇಳಿದ ಹಾಗೆ ಮಾಡುತ್ತೇನೆ ಅಣ್ಣ ನಿಲ್ಲು ಒಂದು ನಿಮಿಷ ಬಂದೆ ಅಂತ ಕಾರ್ಗಿಲ್ಗೆ ಹುರ್ಟಿದ್ಯಾ ಈ ಹುಡುಗರ ಕಣ್ಣ ಎಷ್ಟು ಮೇಲೆ ಬಿದ್ದಿರುತ್ತೋ ಏನೋ ಬಾನ ನಿಮ್ ದೃಷ್ಟಿ ತೆಗಿತೀನಿ ಆದಿ ದೃಷ್ಟಿ ಬೀದಿ ದೃಷ್ಟಿ ತಾಯಿ ದೃಷ್ಟಿ ನಾಯಿ ದೃಷ್ಟಿ ಈ ಊರಾಗಿನ ಹುಡುಗಿಯರ್ ದೃಷ್ಟಿ ಎಲ್ಲ ಹಾಳಾಗೋಗ್ಲಿ ಸಾಕು ಬಿಡಮ್ಮ ತಂಗಿ ಬರಲೆ ಆಶೀರ್ವಾದ ಮಾಡಮ್ಮ ಈ ನಿನ್ನ ಸಹೋದರನನ್ನು ನಿನ್ನ ಆಶೀರ್ವಾದದ್ದಿದ್ದರೆ ಸಾಕು ನನಗೆ ಯಾವ ತೊಂದರೆಯೂ ಬರುವುದಿಲ್ಲ ಹೋಗಿ ಬರಜಿತ್ ಯುದ್ಧದಲ್ಲಿ ಗೆದ್ದು ಜಯಶಾಲಿ ಆಗಿ ಈ ಕನ್ನಡ ನಾಡಿನ ಹೆಮ್ಮೆಯ ಪುತ್ರನಾಗು ನಿನಗೆ ಈ ಮಾರುತೇಶ್ವರ ಸರ್ವ ಶಕ್ತಿಯನ್ನು ನೀಡಲಿ ಎಂದು ಆ ದೇವರಿಗೆ ಪ್ರಾರ್ಥಿಸಬೇಕು ಹಾ ತಂಗಿ ನಾನೆನ್ನು ಬರಲೆ ಅಣ್ಣ ಆದಿಶ ಬೇಗ ಬಂದ್ಬಿಡ ಅಣ್ಣ ಪ್ಲೀಸ್ ತಂಗಿ ಇಂತ ಸಂತೋಷದ ಶುಭರ ಶುಭ ಸಂಭ್ರಮದಲ್ಲಿ ನೀನು ಹೀಗೆ ದುಃಖಿಸುತ್ತ ಕುತ್ತರೆ ಹೇಗೆ ದುಃಖಕ್ಕೆ ಯುದ್ಧಕ್ಕೆ ಹೋಗಿ ಬಾ ಎಂದು ಆನಂದದಿಂದ ಕಳಿಸಿಕೊಡ ಮಾಯಿ ನಿನ್ನ ಸಹೋದರನನ್ನು ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ ಸರಿನಾ